ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ಇವತ್ತು ನಿಮ್ಮ ಜೊತೆಗೆ ಕೆಲವು ವಿಷಯಗಳನ್ನ ಹಂಚ್ಕೊಬೇಕು ಮತ್ತು ನಮ್ಮ ಜವಾಬ್ದಾರಿನ ವಹಿಸ್ಕೊಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ನೋಡಿ, ನಮ್ಮ ಸಂವಿಧಾನದ ಅಸ್ಮಿತೆಗಳನ್ನ ಕಾಪಾಡೋದು, ಸಂವಿಧಾನವನ್ನ ಎತ್ತಿ ಹಿಡಿಯತಕ್ಕಂಥದ್ದು ನಮಗೋಸ್ಕರ ಮತ್ತು ನಮ್ಮೆಲ್ಲ ನಾಗರಿಕರಿಗೋಸ್ಕರ ಬಹಳ ಮುಖ್ಯವಾದಂಥ ವಿಷಯ. ಈ ವಿಷಯಕ್ಕೆ ಬಂತು ಅಂತಂದ್ರೆ ನಮಗೆ ಮೊದಲು ಸರ್ವ್ ಮಾಡೋರು, ನಮಗೆ ನಮ್ಮನ್ನ ಅಸ್ಮಿತೆಗಳನ್ನ ಅಳವಡಿಸಿ ನಮ್ಮ ಮೂಲಭೂತ ಹಕ್ಕುಗಳನ್ನ ನಮಗೆ ತಲುಪಿಸ್ಕೊಡೋದು ಕಾರ್ಯಾಂಗ. ನಮ್ಮ MULBAGAL ತಾಲೂಕಿನಲ್ಲಿ ಕಾರ್ಯಾಂಗ ಹೇಗಿದೆ ಮತ್ತು ಆ ವಿಚಾರವಾಗಿ ನನಗೆ ಒಂದು ಆಘಾತಕಾರಿ ವಿಷಯ ಗೊತ್ತಾಯ್ತು. ಇದು ನನಗೆ ಆಘಾತಕಾರಿ ಅಂತಾನು ಹೇಳ್ತೀನಿ, ಮತ್ತೆ ಯಾಕೆ ಇದ್ರ ಬಗ್ಗೆ ನಾವು ಗಮನ ಕೊಡಬೇಕು ಅಂತ ನಾವು ತುಂಬಾ ಯೋಚನೆ ಮಾಡಬೇಕಾಗಿದೆ. ಇವತ್ತು MULBAGAL ತಾಲೂಕಲ್ಲಿ ನಾವು ಗಮನಿಸ್ತಾ ಇರೋ ಹಾಗೆ, ನಾವು ಈ ಹಿಂದೆ ಒಂದು 10 ವರ್ಷ 15 ವರ್ಷದ ಮುಂಚೆ ನೋಡ್ತಾ ಇರ್ತಕ್ಕಂಥ ಕೆರೆಗಳು, ಆ ಕೆರೆಗಳ ಹತ್ರ ಎಲ್ಲ ಮನೆಗಳಾಗ್ತಾ ಇದೆ. ಕೆಲವು ಈ ಹೈವೇಗಳಲ್ಲಿ ನೋಡ್ಬೇಕು ಅಂತಂದ್ರೆ ಆ ಬಿಲ್ಡಿಂಗ್ಸು ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಹಲವಾರು ಕಂಪ್ಲೇಂಟ್ಗಳಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಗೋಮಾಳದ ಜಮೀನುಗಳು ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಮಾಯ ಆಗ್ಬಿಟ್ಟಿದೆ. ಸೊ ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾದ್ರೆ ಅದಕ್ಕೆ ಉತ್ತರ ಕೊಡ್ತಕ್ಕಂಥವ್ರು ಯಾರು? ಇದನ್ನ ನಾವು ಯೋಚನೆ ಮಾಡಿದಾಗ ನಾವು ಒಂದೊಂದು ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕು. ಇಷ್ಟೆಲ್ಲ ಸಮಸ್ಯೆ ಇದೆ, ಆದ್ರೆ ಅಧಿಕಾರಿ ವರ್ಗ ಅಂತ ಬಂದಾಗ ಪಬ್ಲಿಕ್ ಸರ್ವೆಂಟ್ಸ್ ಏನಿದ್ದಾರೆ ನಮ್ಮ MULBAGAL ತಾಲೂಕಿನಲ್ಲಿ ಸುಮಾರು 5 ವರ್ಷಕ್ಕಿಂತ ಹೆಚ್ಚು, ಅಂದ್ರೆ ಅವ್ರ ಮಿನಿಮಮ್ ಇಷ್ಟು ಅವಧಿ ಅಂತ ಇರುತ್ತೆ. ಒಬ್ಬ ಪಬ್ಲಿಕ್ ಸರ್ವೆಂಟು ಒಂದು 5 ವರ್ಷ, 10 ವರ್ಷ, 20 ವರ್ಷ ಒಂದೇ ಪ್ಲೇಸ್ ಅಲ್ಲಿ ಇದ್ರೆ ಅಲ್ಲಿನ ಒಂದು ವ್ಯವಸ್ಥೆಯಲ್ಲಿ ಇನ್ಫ್ಲೂಯೆನ್ಸ್ ಮಾಡುವಂಥದ್ದು ಅಥವಾ ಇನ್ಫ್ಲೂಯೆನ್ಸ್ ಆಗುವಂತ ಒಂದು ಅಚಾತುರ್ಯಗಳು ನಡೆಯುವಂತ ಎಲ್ಲ ಲಕ್ಷಣಗಳು ಇದ್ದೇ ಇರುತ್ತೆ ಅಂತ ಮನಗೊಂಡು ಇದಕ್ಕೆ ಸಿವಿಕ್ ಕಂಡಕ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಒಂದು ಗೈಡ್ಲೈನ್ಸ್ ಮತ್ತೊಂದು ಅನ್ನೋದನ್ನ ಮಾಡಿದ್ದಾರೆ. ಅದರ ಅನ್ವಯ ಒಂದಿಷ್ಟು ಅವಧಿ ಆದ ನಂತರ, ಯಾಕಂತಂದ್ರೆ ಸರ್ಕಾರಿ ಸೇವೆ ಅನ್ನೋದು ಇದು ರಾಜಕೀಯ ವಂಶ ಪಾರಂಪರಿಕತೆಯಿಂದ ಮಾಡ್ಕೊಂಬರೋಂಥ ಕೆಲಸ ಅಲ್ಲ. ನಾವು ಸರ್ವಿಸ್ ಅನ್ನೋದು ಈ ದೇಶದ ಎಲ್ಲ ಕಡೆ ಸರ್ವಿಸ್ ಮಾಡ್ಲಿಕ್ಕೆ ನಮಗೆ ಒಳ್ಳೆ ಮನ್ಸಿರ್ಬೇಕು. ಬಟ್ ಆದ್ರೆ ದುರ್ವಿಧಿ ಏನಂತಂದ್ರೆ ಒಂದು ಪ್ಲೇಸಲ್ಲಿ ಒಂದು ಕುತ್ಕೊಂಡ್ಬಿಟ್ರೆ ಅದು ಸ್ವಂತ ಅವ್ರ ಮನೆ ಆಸ್ತಿ ಅನ್ನೋ ರೀತಿಯಲ್ಲಿ ಇವತ್ತು ಅಧಿಕಾರದಲ್ಲಿ ಪಾಪ ಯಾರಂಗ್ ಮಾಡ್ತಾರೆ ಗೊತ್ತಿಲ್ಲ. ಇದು ಅಧಿಕಾರಿಗಳದ್ದು ತಪ್ಪಲ್ಲ, ಅವ್ರನ್ನ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಅಪ್ಪರ್ ಲೈನ್ ಅಲ್ಲಿ ಇರ್ತಕ್ಕಂಥವ್ರು ಸರಿಯಾಗಿ ಗಮನ ಕೊಡದೇ ಇರೋದೇ ಇದಕ್ಕೆ ಮೂಲ ಕಾರಣ. ಮತ್ತೆ ನಂತರ ರಾಜಕೀಯ ವ್ಯವಸ್ಥೆ, ನಮ್ಮ ಈ ಒಂದು ಶಾಸಕಾಂಗ ಏನಿದೆ, ನಮ್ಮ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಕೊಡಬೇಕು. ಒಬ್ಬ ಅಧಿಕಾರಿ ಎಷ್ಟು ವರ್ಷ ಇಲ್ಲಿದ್ದಾರೆ, ಹೊಸಬ್ರು ಯಾಕೆ ಹೊಸಬ್ರಿಗೆ ಅವಕಾಶ ಕೊಟ್ಟಾಗ ಇಲ್ಲಿ ಜನರೊಂದಿಗೆ ಜನಸಂಪರ್ಕ ಮಾಡಿ ನ್ಯಾಯ ಕೊಡೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಈಗ ಇಲ್ಲಿ ನಾವಿವತ್ತು MULBAGAL ತಾಲೂಕಿನ ನಾಗರಿಕ ವೇದಿಕೆಯಿಂದ ಒಂದು MULBAGAL ತಾಲೂಕು ಕಚೇರಿಯಲ್ಲಿನ ಆಡಳಿತಾತ್ಮಕ ದುರ್ನಡತೆ ಮತ್ತು ನಿಯಮ ಉಲ್ಲಂಘನೆಗಳ ಕುರಿತು ತಕ್ಷಣ ಆಡಳಿತಾತ್ಮಕ ಕ್ರಮಕ್ಕಾಗಿ ಮನವಿ ಮಾಡಿದ್ದೀವಿ. ಹಾಗೂ ಈ ಮನವಿನ ನಾವು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಪ ವಿಭಾಗಾಧಿಕಾರಿಗಳು ಹಾಗೂ ಮಾನ್ಯ ತಹಸೀಲ್ದಾರ್ ಅವರಿಗೆ ತಲುಪಿಸಿದೀವಿ. ಈ ವಿಚಾರ ತುಂಬಾ ಸಿಂಪಲ್. ನಾನು ನೋಡಿದಾಗ ಒಂದು ಆಘಾತಕಾರಿ ವಿಷಯ ಏನು ಅಂತ ನನಗನ್ಸಿದ್ದೇನೆಂದ್ರೆ, ಕೆಲವೊಂದು ಕನಿಷ್ಠ ಅಂದ್ರೂ ಒಂದು 25, 27 ಜನ ಅಧಿಕಾರಿಗಳು ಒಂದು ಪ್ಲೇಸಲ್ಲಿ ಸೇವೆಯಲ್ಲಿ 10 ವರ್ಷಕ್ಕಿಂತಲೂ ಹೆಚ್ಚು, 20 ವರ್ಷ, 15 ವರ್ಷ, 8 ವರ್ಷ ಈ ರೀತಿ ಒಂದೇ ಹುದ್ದೆಗಳಲ್ಲಿ ಅಲ್ಲೇ ಇದ್ದಾರೆ. ಯಾಕೆ ಇವರನ್ನ ವರ್ಗಾವಣೆ ಮಾಡಲಿಲ್ಲ? ವರ್ಗಾವಣೆಗೆ ಒಂದು ನಿಯಮ ಅಂತ ಇರುತ್ತೆ, ಅದೊಂದು ಒಂದು ಸಿವಿಕ್ ಕಂಡಕ್ಟ್ ಅಂತ ಇರುತ್ತೆ, ಡೈರೆಕ್ಷನ್ಸ್ ಇರುತ್ತೆ. ಯಾಕೆ ಇದನ್ನ ಇಲ್ಲಿ ಫಾಲೋ ಮಾಡಿಲ್ಲ? ಒಂದ್ ವೇಳೆ ನಾನು ಇಷ್ಟು ಅಧಿಕಾರಿಗಳನ್ನ ಇಲ್ಲೇ ಇರಬೇಕು ಅನ್ನೋದಾದ್ರೆ ಮತ್ತೆ ಹೇಗೆ ನಮ್ಮ ಕೆರೆಗಳು, ರಾಜಕಾಲುವೆಗಳು ಮತ್ತೆ ಸರ್ಕಾರಿ ಗೋಮಾಳಗಳು ಇವನ್ನೆಲ್ಲ ಯಾಕೆ ಸರಿಯಾಗಿ ಗಮನಕ್ಕೆ ಕೊಟ್ಟಿಲ್ಲ? ಒಂದ್ ವೇಳೆ ಅದನ್ನೆಲ್ಲ ಕಾಪಾಡಿ ಅಷ್ಟು ಅಂತ ಅಧಿಕಾರಿಗಳಿದ್ರೆ ಊರೆಲ್ಲ ಹೋಗ್ಬಿಟ್ಟು ನಮ್ಗೆ ಇವರೇ ಬೇಕು ಅನ್ನೋ ವ್ಯವಸ್ಥೆ ಇರ್ಬೇಕಾಗಿತ್ತು. ಆದ್ರೆ ಅದು ಇದೆಯಾ? ಈ ಎಲ್ಲ ಸಂಶಯಗಳು ಹುಟ್ಟಾಕುವಂತ ಪ್ಲೇಸಸ್ ಅಲ್ಲಿ ನಾವಿವತ್ತು ಒಂದು ಅರ್ಜಿ ಕೊಟ್ಟಿದೀವಿ. ಈ ನೋಡಿ, ಆಘಾತಕಾರಿ ವಿಷಯ ಇದು. ಒಂದೇ ತಾಲೂಕಲ್ಲಿ ಅಧಿಕಾರಿಗಳು ತಮ್ಮ ಸೇವಾ ವ್ಯಾಪ್ತಿಯಲ್ಲಿ ಅಲ್ಲೇ ಒಂದೇ ಪ್ಲೇಸ್ ಅಲ್ಲಿ ಇರ್ತಕ್ಕಂಥದ್ದು ಎಷ್ಟು ಸರಿ? ಈ ಬಗ್ಗೆ ನಮಗೆ ಪರಿಪೂರ್ಣವಾದ ಮಾಹಿತಿನೂ ಬೇಕು ಮತ್ತು ಈ ವಿಚಾರವಾಗಿ ನ್ಯಾಯ ಕೂಡ ಆಗ್ಬೇಕು. ಯಾಕಂತಂದ್ರೆ ಸಂವಿಧಾನ ಅನ್ನೋದು ಎಲ್ರಿಗೂ ಈಕ್ವಲ್ ಆಗಿ ಸರ್ವ್ ಆಗ್ಬೇಕು. ಪಬ್ಲಿಕ್ ಸರ್ವಿಸ್ ಅಂತದ್ದು, ಆ ಪಬ್ಲಿಕ್ ಸರ್ವಿಸ್ ಅನ್ನೋ ಒಂದು ವಿಚಾರ ಅಂತ ಬಂದಾಗ ಯಾವುದೇ ರೀತಿಯ ತಾರತಮ್ಯ ಆಗ್ಬಾರ್ದು. ಇನ್ಫ್ಲೂಯೆನ್ಸಿವ್ನೆಸ್ ಅನ್ನೋದು ಸಿಕ್ಕಾಪಟ್ಟೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಡೀತಾ ಇದೆ. ಆದ್ರಿಂದ ಈ ವಿಚಾರವಾಗಿ ನಾವು ಇವತ್ತೇನೊಂದು ಮನವಿಯನ್ನ ಕೊಟ್ಟಿದ್ದೀವಿ, ಬಹುಶಃ ಇದು ಎಲ್ಲರೂ ತಿಳ್ಕೊಬೇಕು, ಸಾರ್ವಜನಿಕರು ಮತ್ತು ಪ್ರಬುದ್ಧ ನಾಗರಿಕರು ತಿಳ್ಕೊಳ್ಳಿ. ಇದೇ ವಿಚಾರವಾಗಿ ನಾವು ಕಾನೂನು ಹೋರಾಟ ಕೂಡ ಮಾಡುವಂತ ಅವಶ್ಯಕತೆ ಬಂದ್ರೆ 100% ನಾವು ಈ ಸ್ಟೇಟ್ ವೈಸ್ ಈ ವಿಚಾರನ ತಿಳಿಸಿ ಸಾಧಕ ಬಾಧಕಗಳ ಬಗ್ಗೆ ವಿಚಾರ ಆಗ್ಲೇಬೇಕು ಅಂತ ನಾವು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ತಪ್ಪೇನೂ ಇಲ್ಲ. ಯಾಕೆ ಅಂತಂದ್ರೆ ಆ ಮಾಡ್ಲೇಬೇಕು ಅನ್ನೋ ಒಂದು ಅನಿವಾರ್ಯತೆ ಇವತ್ತು ಒದಗಿ ಬಂದಿದೆ. ಯಾಕೆ ಅಂತಂದ್ರೆ ಸಾಕಷ್ಟು ಕೇಸಸ್ ನಾವು ನೋಡ್ತಾ ಇದ್ದೀವಿ. ಕೆರೆ, ಗೋಮಾಳ ಮತ್ತೆ ಸರ್ಕಾರಿ ಸ್ವತ್ತುಗಳೇನಿದೆ, ಯಾರೋ ಎಲ್ಲೋ ಇರೋರ್ನ ತಗೊಂಬಂದಲ್ಲಿ ಕುಣ್ಸೋ ಅಂಥದ್ದು, ಈ ಬೆಂಗಳೂರಿನವ್ರಿಗೆಲ್ಲ ಲಾಭಕ್ಕೋಸ್ಕರ ಹಣದ ಒಂದು ವಹಿವಾಟು ಮಾಡ್ಕೊಂಡ್ಬಿಟ್ಟು ಈ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಈ ಭೂಮಿ ತಾಯಿಯನ್ನ ಮಾರಾಟ ಮಾಡುವಂಥದ್ದು, ಸರ್ಕಾರಿ ಸ್ವತ್ತುಗಳನ್ನ ವಿವೇಚನೆ ಇದ್ರೂ ಕೂಡ ವಿವೇಚನೆ ಕಳ್ಕೊಂಡು ಭ್ರಷ್ಟಾಚಾರ ಮತ್ತು ಮತ್ತೊಂದು ಮಾಡುವಂಥದ್ದು. ಹಲವಾರು ಕೇಸ್ಗಳು ಇವತ್ತು ಕೋರ್ಟಲ್ಲಿ ಇದ್ರೂ ಕೂಡ ಅದೇ ಆ ಒಂದು ಕೇಸ್ಗಳು ಹಾಕಿರುವಂತ ವ್ಯಕ್ತಿ ಯಾರೇ ಇದ್ದಾರೆ, ಅದು ಪೆಂಡಿಂಗ್ ಕೇಸಸ್ ಇದ್ರೂ ಕೂಡ ಆ ವ್ಯಕ್ತಿಗೆ ಅದೇ ಹುದ್ದೆಗಳಲ್ಲಿ ಕೊಡುವಂಥದ್ದು ಎಷ್ಟು ನ್ಯಾಯ? ಇದೆಲ್ಲ ನಮ್ಮ ಸಂವಿಧಾನದಲ್ಲಿ ಸ್ಪಷ್ಟವಾಗಿದೆ. ಒಂದು ಸಿವಿಕ್ ಕಂಡಕ್ಟ್ ಅಂತ ಇದೆ, ಅದನ್ನ ಸರಿಯಾಗಿ ನಿರ್ವಹಣೆ ಆಗದೆ ಇರೋದೇ ಇದಕ್ಕೆಲ್ಲ ಕಾರಣ ಅನ್ನೋದು ನಮ್ಮ ಒಂದು ಸಂಶಯ. ಈ ಸಂಶಯನ ಬಗೆನೂ ಹರಿಸ್ಕೊಬೇಕು. ಹಾಗೆ ಇದನ್ನ ಇಷ್ಟಕ್ಕೆ ಮರಿದೆ ವಾರ ವಾರ ಅಥವಾ ತಿಂಗಳಿಗೊಂದ್ಸತಿ ಏನಾಯ್ತು, ನಮ್ಗೇನು ಉತ್ತರ ಕೊಡ್ತಾರೆ ಅನ್ನೋದನ್ನ ಕೂಡ ನಾವು ನಿಮ್ಗೆ ಮಾಧ್ಯಮದ ಮುಖಾಂತರ ತಿಳಿಸ್ತೀವಿ. ನಂತರ ಸಂವಿಧಾನವನ್ನ ಪರಿಪೂರ್ಣವಾಗಿ ಅಳವಡಿಸಿದ್ರೆ ಮಾತ್ರ ನಮ್ಮ ದೇಶದಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ. ಸಂವಿಧಾನವನ್ನ ಅಳವಡಿಸೋ ವಿಚಾರದಲ್ಲಿ ನಾವೇನಾದ್ರೂ ಬೇಜವಾಬ್ದಾರಿತನ ತಗೊಂಡ್ರೆ 100% ನಮಗೆ ಮುಂದಿನ ಭವಿಷ್ಯ ಇರೋದಿಲ್ಲ, ನಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯ ಇರೋದಿಲ್ಲ. ಇಷ್ಟನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ.
ಅಂದ್ರೆ ನಿಮ್ಮ ಉದ್ದೇಶ ಏನಿದೆ? ಅಧಿಕಾರಿಗಳು, ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಸುಮಾರು ವರ್ಷಗಳಿಂದ ಇಲ್ಲಿದ್ದು ಆಡಳಿತ ಕುಂಠಿತ ಆಗ್ತಾರೆ ಎಲ್ಲ ಅವರೇ ಇದು ಅಂತ ಏನು?
ಹೌದು, ಪ್ರಯೋಜನ ಇಲ್ಲ. ಈಗ ನಾನು ರೆವಿನ್ಯೂ ಇಲಾಖೆಯಲ್ಲೇ ಅಧಿಕಾರಿಗಳನ್ನ ಯಾಕೆ ಪ್ರಶ್ನೆ ಮಾಡ್ತೀನಿ ಅಂತಂದ್ರೆ, ಹಳ್ಳಿಗಳಲ್ಲಿನ ಗೋಮಾಳ, ಕೆರೆಗಳು ಇವನ್ನೆಲ್ಲ ಕಾಪಾಡೋದು, ಹೈವೇಲಿ ಇರ್ತಕ್ಕಂಥ ಸರ್ಕಾರಿ ಜಾಗಗಳಿರ್ಬೋದು, ಇವನ್ನೆಲ್ಲ ಕಾಪಾಡೋ ಹೊಣೆಗಾರಿಕೆ ಅವ್ರಿಗೆ ಇರುತ್ತೆ. ಹಾಗಾದ್ರೆ ಇವೆಲ್ಲ ಕೇಸಸ್ ಅಲ್ಲಿ ಇದೆ, ಪೆಂಡಿಂಗ್ ಕೇಸಸ್ ಇದೆ, ಸಾಕಷ್ಟು ಲಿಟಿಗೇಷನ್ ಕೇಸಸ್ ಇದೆ ಮುಳಬಾಗಿಲು ತಾಲೂಕಲ್ಲಿ. ಇವಕ್ಕೆಲ್ಲ ಯಾರ ಕಾರಣ? ಸಾರ್ವಜನಿಕರ ಕಾರಣನ, ನಾಗರಿಕರ ಕಾರಣನ ಅಥವಾ ಶಾಸಕಾಂಗ ಕಾರಣನ? ಅಲ್ಲ. 100% ಇಷ್ಟು ವರ್ಷ ಇಲ್ಲಿದಾರಲ್ವಾ, ಅವರನ್ನ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಈ ದೇಶದ ಅಸ್ಮಿತೆಗಳ ಬಗ್ಗೆ ನಮಗೆ ಒಂದು ಎಳ್ಳಷ್ಟು ಕಾಳಜಿ ಇರೋದ್ರಿಂದ ಕೇಳ್ತಾ ಇದೀವಿ. ಅವ್ರಿಗೂ ಎಳ್ಳಷ್ಟು ಕಾಳಜಿ ಇದೆಯಲ್ವಾ, ನಾವಿವತ್ತು ತಿಳ್ಕೊಬೇಕಾಗಿದೆ.